ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಸ್ವಚ್ಛತೆ ಎಲ್ಲಿದೆ ಅಲ್ಲಿದೆ ಆರೋಗ್ಯ ಅನ್ನೋ ಒಂದು ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಒಂದು ಮಾತಿನೊಂದಿಗೆ ನಾವು ಪ್ರಾರಂಭಿಸೋಣ. ಈ ದಿನ ನಾವು ನಮ್ಮ ಪ್ರಪಂಚದ ತುಂಬೆಲ್ಲ ಒಂದು ಪ್ಲಾಸ್ಟಿಕ್ ಮಯವಾಗಿದೆ. ಈ ಸ್ವಚ್ಛ ಸ್ವಸ್ಥ ನಗರಗಳನ್ನಾಗಿ, ಸ್ವಸ್ಥ ಒಂದು ಸಮುದಾಯಗಳನ್ನಾಗಿ ನಾವು ನಿರ್ಮಾಣ ಮಾಡಬೇಕಂತೇಳಿದರೆ ನಮ್ಮಲ್ಲಿರ್ತಕ್ಕಂಥ ಪ್ಲಾಸ್ಟಿಕ್ಕನ್ನು ಬಳಸ್ತಕ್ಕಂಥದ್ದು ಕಡಿಮೆ ಮಾಡಬೇಕು. ಈ ಪ್ಲಾಸ್ಟಿಕ್ ಕಡಿಮೆ ಮಾಡೋದ್ರಿಂದ ನಮ್ಮ ನಗರ ಪ್ರದೇಶಗಳು, ಸಮುದಾಯ, ನಾಗರಿಕ ಪ್ರದೇಶಗಳು ಒಂದು ಉತ್ತಮ ಪರಿಸರದಲ್ಲಿ ಜೀವಿಸಲಿಕ್ಕೆ ಸಾಧ್ಯ ಆಗ್ತದೆ. ಈಗಿನ ಕಾಲದಲ್ಲಿ ಪ್ರತಿಯೊಂದು ಮನುಷ್ಯನು ಸಹಿತ ಅತಿ ಹೆಚ್ಚಾಗಿ ಪ್ಲಾಸ್ಟಿಕ್ಕನ್ನು ಬಳಕೆ ಮಾಡ್ತಕ್ಕಂಥದ್ದು ಆಗಿದೆ. ನಾವು ಈ ದಿನ ನಾವು ಹೇಳೋದಾದರೆ ಪ್ರತಿಯೊಂದು ವಸ್ತುವನ್ನು ಕೊಂಡುಕೊಳ್ಬೇಕಂತೇಳಿದ್ರೆ ಸಹಿತ ಪ್ಲಾಸ್ಟಿಕ್ನಲ್ಲೇ ತೆಗೆದುಕೊಂಡು ಬರ್ತಕ್ಕಂಥದ್ದಿದೆ. ನಾವು ಯಾವುದೇ ಅಂಗಡಿಗೆ ಹೋದರೂ, ಹೋಟೆಲ್ಗೆ ಹೋದರೂ, ಯಾವುದೇ ವಸ್ತು ಸಾಮಾನುಗಳನ್ನು ಕೊಂಡುಕೊಂಡರೂ ಸಹಿತ ಅವರು ಸಹಿತ ಪ್ಲಾಸ್ಟಿಕ್ನಲ್ಲೇ ಕೊಡ್ತಕ್ಕಂಥದ್ದು ಸರ್ವೇ ಸಾಮಾನ್ಯ ಆಗಿದೆ. ಈ ಒಂದು ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡಬೇಕು, ಈ ಪ್ಲಾಸ್ಟಿಕ್ಕನ್ನು ಕಡಿಮೆ ಮಾಡಬೇಕು ಅನ್ನೋದಾದರೆ ಮತ್ತು ನಮ್ಮ ಸಮುದಾಯಗಳನ್ನು, ನಮ್ಮ ನಗರ ಪ್ರದೇಶಗಳನ್ನು ಸ್ಲಮ್ಗಳಿಂದ ಮತ್ತು ಆ ನೈರ್ಮಲ್ಯದಿಂದಿರ್ತಕ್ಕಂಥ ನಗರಗಳನ್ನು ನಾವು ಕಡಿಮೆ ಮಾಡ್ಬೇಕಂತೇಳಿದರೆ ಮೊದಲು ನಾವು ಪ್ಲಾಸ್ಟಿಕ್ಕನ್ನು ಬ್ಯಾನ್ ಮಾಡಬೇಕು. ಅಂದರೆ ಪ್ಲಾಸ್ಟಿಕ್ಕನ್ನು ನಾವು ಬಳಕೆ ಮಾಡ್ತಕ್ಕಂಥದ್ದು ಕಡಿಮೆ ಮಾಡಬೇಕು. ಆಗ ಮಾತ್ರ ನಮ್ಮ ನಮ್ಮ ಸುತ್ತಮುತ್ತಲ ಪರಿಸರಗಳು, ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಒಂದು ಒಳ್ಳೆಯ ಉತ್ತಮವಾಗಿರ್ತಕ್ಕಂಥ ವಾತಾವರಣ ನೈರ್ಮಲ್ಯ ನೈರ್ಮಲ್ಯದಿಂದ ಇರಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಅಂತೇಳಿದ್ರೆ ಅದೇ ಥರ ನಮ್ಮ ನಮ್ಮ ಸುತ್ತಮುತ್ತಲ ಪ್ರದೇಶಗಳನ್ನು ಒಂದು ಹೊಲಸು ಗಬ್ಬು ನಾರದಿಂದ, ಗಬ್ಬು ವಾಸನೆದಿಂದ ಕೂಡಿರ್ತಕ್ಕಂಥ ಪ್ರದೇಶಗಳಲ್ಲಿ ನಾವು ವಾಸ ಮಾಡ್ತಕ್ಕಂಥದ್ದು ಆಗ್ತದೆ ಮುಂದೊಂದು ದಿನ. ಈಗಾಗಲೇ ನಾವು ಅತಿ ಹೆಚ್ಚಾಗಿ ನಮ್ಮ ಪ್ಲಾಸ್ಟಿಕ್ಕನ್ನು ಬಳಕೆ ಮಾಡೋದು, ಆ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಕನ್ನು ನಾವು ಬಳಕೆ ಮಾಡೋದ್ರಿಂದ ಈಗಾಗಲೇ ಚರಂಡಿಗಳಿಗೆ, ನದಿಗಳಿಗೆ, ಹಳ್ಳಗಳಿಗೆ, ಬಾವಿಗಳಿಗೆ ಸೇರಿಕೊಳ್ತಾ ಇದೆ. ಆ ಒಂದು ಪ್ಲಾಸ್ಟಿಕ್ ಭೂಮಿ ಒಳಗಡೆ ಸೇರಿಕೊಳ್ಳೋದ್ರ ಮೂಲಕ ಅಂತರ್ಜಲದ ಮಟ್ಟ ಕಡಿಮೆ ಆಗ್ತದೆ ಮತ್ತು ಬೇರೆ ಬೇರೆ ಪ್ರಾಣಿ ಪಕ್ಷಿಗಳಿಗೆ, ಜೀವಿಗಳಿಗೆ ತೊಂದರೆ ಆಗ್ತದೆ ಮತ್ತು ಯಾವುದೇ ಹಸಿರು ಕಾಡುಗಳನ್ನು ನಾವು ಬೆಳೆಸಲಿಕ್ಕೆ ಸಾಧ್ಯವಾಗೋದಿಲ್ಲ. ಈ ಥರ ಆಗೋದನ್ನು ನಾವು ತಪ್ಪಿಸ್ಬೇಕಂತೇಳಿದರೆ ಮೊದಲು ನಾವು ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಕನ್ನು, ಅಂದರೆ ಏಕ ಬಳಕೆ ಪ್ಲಾಸ್ಟಿಕ್ಕನ್ನು ನಾವು ಕಡಿಮೆ ಮಾಡಬೇಕು. ಇಲ್ಲಿ ನಾವು ನೋಡ್ತಾ ಇದ್ದೇವೆ ನಿಮಗೆ ಒಂದು ಸ್ಲಮ್ನ ಪ್ರದೇಶಗಳು ಯಾವ ಥರ ಇರ್ತವೆ, ಯಾವ ಥರ ಪ್ಲಾಸ್ಟಿಕ್ ನದಿಗಳು, ಚರಂಡಿಗಳು ಯಾವ ಥರ ಕೂಡಿದಾವೆ, ಅದರ ಮಧ್ಯದಿಂದ ನಾವು ఏ ಥರ ರೋಗ ರುಜಿನಗಳಿಗೆ ನಾವು ತುತ್ತಾಗ್ತೇವೆ.
ಮತ್ತು ಪ್ರತಿಯೊಂದು ಕಾಯಿಲೆಗಳಿಗೆ, ಹೊಸ ಹೊಸ ಕಾಯಿಲೆಗಳಿಗೆ ಕಾರಣ ಸಹಿತ ಈ ಸ್ಲಮ್ಗಳು, ಈ ಚರಂಡಿಗಳು, ಈ ನದಿಗಳಂತ ಹೇಳ್ತೇವೆ. ಯಾಕಂತೇಳಿದರೆ ಈ ಥರ ಆ ನೈರ್ಮಲ್ಯದಿಂದ, ಆ ಆ ಒಂದು ಗಬ್ಬು ವಾಸನೆದಿಂದ ಕೂಡಿರ್ತಕ್ಕಂಥ ಪ್ರದೇಶಗಳಿಂದ ಹೊಸ ಹೊಸ ಕಾಯಿಲೆಗಳು ಹುಟ್ಕೊಳ್ತವೆ. ನೋಡಿ, ಈಗಾಗಲೇ ಪ್ರತಿಯೊಂದು ನಗರ ಪ್ರದೇಶಗಳು ಕಸದಿಂದಲೇ ಅತಿ ಹೆಚ್ಚಾಗಿ ತುಂಬಿಕೊಂಡಿರ್ತಕ್ಕಂಥದ್ದು ಇದೆ. ಕಸವನ್ನು ಸಾಗಿಸಲಿಕ್ಕೆ ಸಹಿತ ಪ್ಲೇಸ್ಗಳೇ ಇಲ್ಲದೆ ಇರತಕ್ಕಂಥ ಒಂದು ವಾತಾವರಣವನ್ನು ನಾವು ಕ್ರಿಯೇಟ್ ಮಾಡ್ಕೊಂಡಿದ್ದೇವೆ. ಮನೆಗಳ ಮುಂದೆನೇ ಕಸನೇ, ಎಲ್ಲಿ ನದಿಗಳಿಗೂ ಕಸನೇ, ಸಮುದ್ರ ದಂಡೆಗೂ ಕಸನೇ. ಈಗಿನ ಕಾಲದಲ್ಲಿ ನಾವು ಚರಂಡಿ ಹಿಂದ್ಗಡೆ ನಾವು ಮನೆಗಳು ನಿರ್ಮಾಣ ಮಾಡ್ಕೊಂಡಿರ್ತೀವಿ. ಈ ಥರ ಮಾಡಿಕೊಂಡು ನಾವು ಅದೇ ಆ ಸ್ಲಮ್ಗಳ ವಾಸನೆಗೆ ಮತ್ತು ಆ ಒಂದು ಗಬ್ಬು ವಾಸನೆ ನೋಡ್ತಕ್ಕಂಥ ಸ್ಮೆಲ್ದಿಂದ ಹಲವಾರು ರೋಗ ರುಜಿನಗಳಿಗೆ ನಾವು ತುತ್ತಾಗ್ತೇವೆ. ಈ ಥರ ನಾವು ಮನೆ ಚರಂಡಿಗಳ ಮೇಲೇ ಮನೆಗಳನ್ನು ಕಟ್ಕೊಂಡಿರ್ತೇವೆ. ಸರಾಗವಾಗಿ ಹರಿದು ಹೋಗಲಿಕ್ಕೆ ನದಿಗಳಿಲ್ಲ, ಚರಂಡಿಗಳಿಲ್ಲ, ಕಾಲುವೆಗಳಿಲ್ಲ. ಅದ್ರ ಮೇಲೇ ಈಗಾಗಲೇ ನಾವು ನಿರ್ಮಾಣ ಮಾಡ್ಕೊಂಡಿದ್ದೇವೆ. ಜನಸಂಖ್ಯೆ ಅತಿ ಹೆಚ್ಚಾದಂಗೆಲ್ಲ ಈ ಥರ ನಾವು ಮಾಡ್ಕೊಳ್ತೇವೆ. ಚರಂಡಿಗಳು ಅತಿ ಸಣ್ಣದಾಗಿ ಆಗ್ತಕ್ಕಂಥದ್ದಾಗಿದೆ. ಈ ಚರಂಡಿಗಳಲ್ಲಿ ಎಲ್ಲಿ ಬೇಕಲ್ಲಿ ಕಸನೂ ನಿಂತ್ಕೊಳ್ತಕ್ಕಂಥದ್ದಾಗುತ್ತೆ, ಬ್ಲಾಕ್ ಆಗ್ತವೆ. ಮುಂದೆ ಮುಂದೆ ಚರಂಡಿಗೆ ನೀರು ಸರಾಗವಾಗಿ ಹರಿದು ಹೋಗಲಿಕ್ಕೆ ದಾರಿನೇ ಇಲ್ಲದಂತೆ ಒಂದು ಚರಂಡಿಗಳನ್ನು, ಕಿರಿದಾದ ಚರಂಡಿಗಳನ್ನು ನಾವು ಮಾಡಿರ್ತೇವೆ. ಈ ಥರ ಇರೋದರಿಂದ ಪ್ರತಿಯೊಬ್ಬರು ನಮ್ಮ ಸ್ವಚ್ಛ ಸುಂದರ ನಗರಗಳನ್ನಾಗಿ ಕ್ರಿಯೇಟ್ ಆಗಬೇಕಂತೇಳಿದ್ರೆ ನಾವು ಪ್ಲಾಸ್ಟಿಕ್ಕನ್ನು, ಏಕ ಬಳಕೆ ಪ್ಲಾಸ್ಟಿಕ್ಕನ್ನು ನಾವು ಕಡಿಮೆ ಮಾಡಬೇಕು. ನಮ್ಮ ಮನೆಯ ಹಂತದಲ್ಲೇ ಕಸವನ್ನು ನಾವು ಕಡಿಮೆ ಮಾಡಬೇಕು ಮತ್ತು ಹಸಿ ಕಸ, ಒಣ ಕಸವನ್ನು ನಾವು ಅನ್ನಾಗಿ ವೈಜ್ಞಾನಿಕವಾಗಿ ನಾವು ವಿಂಗಡಿಸಿಕೊಡಬೇಕು. ಆ ಪ್ಲಾಸ್ಟಿಕ್ ಬದಲಾಗಿ ನಾವು ಏಕ ಬಳಕೆಯ ಪ್ಲಾಸ್ಟಿಕ್ ಬದಲಾಗಿ ನಾವು ಬಟ್ಟೆ ಚೀಲಗಳನ್ನು ಬಳಸ್ತಕ್ಕಂಥದ್ದಾಗಬೇಕು ಅಂತೇಳಿ ಹೇಳ್ತೇವೆ. ಹಾಗೆ ಈಗಿನ ಕಾಲದಲ್ಲಿ ಪ್ರತಿಯೊಂದು ಮದುವೆಗಳಲ್ಲಿ, ಸಮಾರಂಭಗಳಲ್ಲಿ ಪ್ಲಾಸ್ಟಿಕ್ ಗ್ಲಾಸ್ಗಳನ್ನು, ಪ್ಲಾಸ್ಟಿಕ್ ಚೊಂಬುಗಳನ್ನು, ಪ್ಲಾಸ್ಟಿಕ್ ತಟ್ಟೆಗಳನ್ನು, ಪ್ಲಾಸ್ಟಿಕ್ ಪತ್ರಾಳಿಗಳನ್ನು ನಾವು ಬಳಸ್ತಾ ಇದ್ದೇವೆ. ಬಟ್ಟೆ ಅಥವಾ ಪೇಪರು, ಪತ್ರಾಳೆ, ಬೇರೆ ಬೇರೆ ಸ್ಟೀಲು ಗ್ಲಾಸ್ಗಳನ್ನು ಈ ಥರ ಬಳಸೋದ್ರಿಂದ ನಾವು ಪರಿಸರಕ್ಕೆ ಹಾನಿಯಾಗ್ತಕ್ಕಂಥದ್ದನ್ನು ತಪ್ಪಿಸಬಹುದು ಅಂತೇಳಿ ನಾನು ಹೇಳ್ತೇನೆ. ಮತ್ತು ಪ್ರತಿಯೊಂದು ನಾವು ಸಮಾರಂಭಗಳಲ್ಲಿ, ಮದುವೆಗಳಲ್ಲಿ ನಾವು ಪ್ಲಾಸ್ಟಿಕ್ಕನ್ನು ಬಳಸಿದ್ರೆ ನಮ್ಮ ಗೌರವವನ್ನು ತೋರಿಸಿದಂತೆ ಆಗುತ್ತೆ ಅನ್ನೋದು ನಾವು ಈಗಿನ ಕಾಲದಲ್ಲಿ ನಾವು ಮೆಂಟಾಲಿಟಿಯನ್ನು ಬೆಳೆಸ್ಕೊಂಡಿದ್ದೇವೆ. ಅದಕ್ಕಾಗಿಯೇ ಪ್ರತಿಯೊಬ್ಬರು ನೀವು ನಿಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಪ್ಲಾಸ್ಟಿಕ್ಕನ್ನು ಬಳಕೆ ಮಾಡ್ತಕ್ಕಂಥದ್ದು, ಪ್ಲಾಸ್ಟಿಕ್ಕನ್ನು ಹೇಗೆ ವೈಜ್ಞಾನಿಕವಾಗಿ ಬಳಕೆ ಮಾಡಬೇಕನ್ನೋದು ಕುರಿತು ನೀವು ಅವೇರ್ನೆಸ್ಸನ್ನು ಮೂಡಿಸಬೇಕು. ಅದು ನಮ್ಮ ನಾಗರಿಕರ, ಪ್ರತಿಯೊಬ್ಬ ನಾಗರಿಕರ ಜವಾಬ್ದಾರಿ. ಈಗ ಮನೆ ಮನೆ ಹಂತದಲ್ಲೇ ಪ್ರತಿಯೊಂದದಕ್ಕೂ ನಮ್ಮ ಗ್ರಾಮೀಣ ಪ್ರದೇಶಗಳಲ್ಲಿ ಸಹಿತ ಮನೆಗೊಂದು ಎರಡು ಡಸ್ಟ್ಬಿನ್ಗಳನ್ನು ಕೊಟ್ಟಿದ್ದಾರೆ. ಹಸಿ ಕಸ, ಒಣ ಕಸವನ್ನು ನೀವು ವಿಂಗಡಿಸಿ ಕೊಟ್ಟರೆ ಆ ಒಂದು ಕಸವನ್ನು ನಾವು ಘನತ್ಯಾಜ್ಯ ಘಟಕಗಳಲ್ಲಿ ವೈಜ್ಞಾನಿಕವಾಗಿ ನಿರ್ವಹಣೆ ಮಾಡ್ತೇವೆ ಅಂಥೇಳಿ.
ಅದಕ್ಕಾಗಿಯೇ ಫ್ರೆಂಡ್ಸ್, ನಮ್ಮ ನಾಗರಿಕರ ಜವಾಬ್ದಾರಿ ಅಂತೇಳಿದರೆ ಈಗಾಗಲೇ plastic is not waste, recycle today for better tomorrow ಅಂತೇಳಿ ಈ ಥರ ಇದೆ. ಪ್ಲಾಸ್ಟಿಕ್ಕು ಇದು ಯಾವುದೂ ವೇಸ್ಟ್ ಅಲ್ಲ, ಅದು ರೀಸೈಕಲ್ ಆಗುತ್ತೆ, ಇವತ್ತಲ್ಲ ನಾಳೆ ಆಗಲಿ. ಅದನ್ನು ನೀವು ಶೇಖರಣೆ ಮಾಡಿ ಇಟ್ಕೊಂಡು ಅದನ್ನು ನೀವು ಮಾಡಬೇಕನ್ನೋದು. ಪ್ಲಾಸ್ಟಿಕ್ಕನ್ನು ಅತಿ ಹೆಚ್ಚಾಗಿ ಬಳಸಿದ್ರೆ ಈ ಥರ ಸ್ಲಮ್ಗಳು ನಾವು ನಮ್ಮಷ್ಟಕ್ಕೆ ನಾವೇ ಕ್ರಿಯೇಟ್ ಮಾಡ್ತೇವೆ. ಫ್ರೆಂಡ್ಸ್, ನೀವು ಅರ್ಥ ಮಾಡ್ಕೊಳ್ಳಿ, ಇದು ನಮ್ಮ ಪರಿಸರ, ನಮ್ಮ ಜವಾಬ್ದಾರಿ ಅಂತ ತಿಳ್ಕೊಳ್ಳಿ. ಪ್ರತಿಯೊಬ್ಬರು ಪ್ಲಾಸ್ಟಿಕ್ಕನ್ನು ಎಲ್ಲೆಂದರಲ್ಲಿ ಬಿಸಾಕೋದು ಬೇಡ, ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಕೊಡೋದು ಬೇಡ. ಈಗಾಗಲೇ ದನ ಕರುಗಳಲ್ಲಿ ಪ್ರತಿಯೊಂದು ಪ್ರಾಣಿಗಳಲ್ಲಿ ಸಹಿತ ಪ್ಲಾಸ್ಟಿಕ್ ಅಂಶ ಕಂಡು ಬರ್ತಾ ಇದೆ. ಹಾಲು, ದನಗಳು ಹಾಲು ಕೊಡ್ತಕ್ಕಂಥದ್ದು ಸಹಿತ ಕೆಮಿಕಲ್ ಮಿಶ್ರಿತ ಹಾಲನ್ನು ಕೊಡ್ತಕ್ಕಂಥದ್ದು ಆಗಿದೆ. ಈಗಾಗಲೇ ಇಂಥ ಸ್ಲಮ್ಗಳಲ್ಲಿ ನಾವು ಇರೋದರಿಂದ ಅತಿ ಹೆಚ್ಚಾಗಿ ರೋಗ ರುಜಿನಗಳಿಗೆ ನಾವು ತುತ್ತಾಗ್ತಿದ್ದೇವೆ. ಈ ಒಂದು ವಾತಾವರಣವನ್ನು ನಾವು ಸುಧಾರಣೆ ಮಾಡಬೇಕು. ನಾವು ಈ ವಾತಾವರಣ ಸುಧಾರಣೆ ಮಾಡಬೇಕಂತೇಳಿದರೆ ನಮ್ಮ ಹಂತದಲ್ಲಿ ನಾವು ಪ್ಲಾಸ್ಟಿಕ್ಕನ್ನು, ಕಸವನ್ನು ನಾವು ನಿರ್ವಹಣೆ ಮಾಡ್ತಕ್ಕಂಥದ್ದಾಗಬೇಕು. ಕಸ ನಮ್ಮ ಜವಾಬ್ದಾರಿ ಆಗಬೇಕು, ಬೇರೆಯವರ ಜವಾಬ್ದಾರಿ ಆಗಬಾರ್ದು, ಪ ಸರ್ಕಾರ ಜವಾಬ್ದಾರಿ ಆಗಬಾರ್ದು. ಆ ಒಂದು ಕಸವನ್ನು ನಮ್ಮ ಹಂತದಲ್ಲೇ ನಿರ್ವಹಣೆ ಆಗ್ತಕ್ಕಂಥದ್ದು ಆಗಬೇಕಂತ ಹೇಳ್ತಾ, ಹಾಗೆ ದಯವಿಟ್ಟು ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ, ಧನ್ಯವಾದಗಳೊಂದಿಗೆ.